ಪೂಜಾ ಏನ್ ಮಾಡ್ತಿದ್ಯಮ್ಮ ಊಟಕ್ಕೆ ಬಾ ಅಪ್ಪ ರೀಲ್ಸ್ ಮಾಡ್ತಾ ಇದೀನಿ ಡಿಸ್ಟರ್ಬ್ ಮಾಡ್ಬೇಡ ಹಾಯ್ ನಮ್ದು ಒಂದು ಕಂಪ್ನಿ ಇದೆ ನೀವು ಇದಕ್ಕೆ ಬ್ರಾಂಡಿಂಗ್ ಮಾಡ್ಬೋದಾ ಯಾ ಯಾ ಶೋರ್ ದಟ್ಸ್ ಗ್ರೇಟ್ ನಿಮಗೆ ಪರ್ ವಿಡಿಯೋ ಒನ್ ಟೆನ್ ಕೆ ಕೊಡ್ತೀನಿ ಯಾ ಐ ಥಿಂಕ್ ದಟ್ ಶುಡ್ ಡು ನಿಮ್ಗೊಂದು ಎ ಪಿ ಕೆ ಲಿಂಕ್ ಕಳಿಸ್ತಾ ಇದ್ದೀನಿ ನಮ್ಮ ಕಂಪ್ನಿ ಪ್ರೊಫೈಲು ಪ್ಲೀಸ್ ಗೊತ್ತು ರೈಟ್ ಓ ಓ ಓಕೆ ಓಕೆ ಕಳಿಸಿ ಕಳಿಸಿ हेलो हाय व्हाट्सएप हाय एनी अपडेट इनको दो सरप्राइज इधर सरप्राइज आ इन व्हाट्सएप चेक मारो ए व्हाट इस दिस नॉनसेंस इन इमीडिएट अगर फिफ्टी के करोस दिलान रहे ये फोटो उसने मेरे फैमिली फ्रेंड्स के लिए सेंड मारा था ए प्लीज हेलो हेलो ಇಮಿಡಿಯೇಟ್ಲಿ ಫಾರ್ಟಿ ಕೆ ಕಳಿಸು ಫಾರ್ಟಿ ಕೆನಾ ಏನು ಎರಡು ಲಕ್ಷನಾ ನೋಡು ನನ್ನ ಹತ್ರ ಎರಡು ಲಕ್ಷ ಎಲ್ಲ ಇಲ್ಲ ಒಂದ್ ರೂಪಾಯಿಯೂ ಇಲ್ಲ ನೀನ್ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗು ನಿಮ್ ತಂದೆ ನಂಬರು ಕರೆಕ್ಟ್ ಅಲ್ವಾ ಹಾಗೆಲ್ಲ ಹಲೋ ಏನ್ ಕೇತಕ್ತಾ ಇದೆಯಮ್ಮ ಸರಿಯಾಗಿ ಊಟ ಮಾಡು ನಿಮ್ ತಲೆಯಲ್ಲಿ ಯಾವಾಗ ರೀಲ್ಸ್ ಓಡ್ತಾನೆ ಫೋಟೋ ಮಾಡ್ಬಿಟ್ಟು ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಎಲ್ಲದಕ್ಕೂ ಸಾವು ಉತ್ತರ ಅಲ್ಲ ಬೇರೆ ಏನ್ ದಾರಿ ಇದೆ ನಮಸ್ಕಾರ ನಾನು ದಯಾನಂದ್ ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್ ಇತ್ತೀಚಿನ ದಿವಸಗಳಲ್ಲಿ ಕೆಲವು ಸೈಬರ್ ವಂಚಕರು ನಿಮ್ಮನ್ನ ಸೈಬರ್ ವಂಚನೆ ಮಾಡಲು ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ಖಾತೆಗಳಲ್ಲಿ ನಿಮ್ಮನ್ನು ಸಂಪರ್ಕಿಸಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನು ಪುಸಲಾಯಿಸಿ ನಿಮ್ಮ ಕೆಲವೊಂದು ವೈಯಕ್ತಿಕ ಮಾಹಿತಿಗಳನ್ನು ಅಥವಾ ಫೋಟೋಗಳನ್ನು ಕಳುಹಿಸುವಂತೆ ಮಾಡುತ್ತಾರೆ ಇದಾದ ನಂತರದಲ್ಲಿ ಆ ಫೋಟೋಗಳನ್ನು ಮಾರ್ಕ್ ಮಾಡಿ ಅದನ್ನು ನಿಮ್ಮ ಸತ್ತಿರದ ಸಂಬಂಧಿಕರಿಗೆ ಅಥವಾ ನಿಮ್ಮ ಪರಿಚಯದವರಿಗೆ ಕಳಿಸುವುದಾಗಿ ನಿಮ್ಮನ್ನು ಬೆದರಿಸಿ ನಿಮ್ಮಿಂದ ಹಣವನ್ನು ಕಿತ್ತುಕೊಳ್ಳಲಿಕ್ಕೆ ಪ್ರಯತ್ನ ಮಾಡತಕ್ಕಂಥ ಅನೇಕ ಘಟನೆಗಳು ನಡೀತಾ ಇದ್ದಾವೆ ಇದರಲ್ಲಿ ಗಮನಿಸಬೇಕಾಗಿರತಕ್ಕಂಥದ್ದು ಇಷ್ಟೇನೆ ಈ ರೀತಿ ಯಾರೇ ಅಪರಿಚಿತ ವ್ಯಕ್ತಿಗಳು ನಿಮ್ಮನ್ನ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಪರ್ಕಿಸಿದ್ದೇ ಆದಲಿ ಅಥವಾ ಸಂಪರ್ಕಿಸಲು ಪ್ರಯತ್ನಪಟ್ಟಿದ್ದೇ ಆದಲ್ಲಿ ಈ ರೀತಿಯ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನು ಖಾಸಗಿ ವಿವರಗಳನ್ನು ಅದರ ಅದರಲ್ಲೂ ಮುಖ್ಯವಾಗಿ ನಿಮ್ಮ ಫೋಟೋಗಳನ್ನು ಅದರಲ್ಲಿ ವರ್ಗಾವಣೆ ಮಾಡಿಕೊಳ್ಳದೆ ಇರತಕ್ಕಂಥದ್ದು ಒಳ್ಳೆಯದು ಒಂದು ವೇಳೆ ಈ ರೀತಿ ಯಾರಾದರೂ ನೀವು ಕಳಿಸಿದ್ದೇ ಆದಲ್ಲಿ ಅಂತಹ ಸಂದರ್ಭದಲ್ಲಿ ಅವರು ಈ ರೀತಿಯ ಬೆದರಿಕೆಯನ್ನು ನಿಮಗೆ ಕೊಟ್ಟಲ್ಲಿ ಹಣವನ್ನು ಕೇಳಿದಲ್ಲಿ ನೇರವಾಗಿ ನಮ್ಮ ಸೈಬರ್ ಹೆಲ್ಪ್ಲೈನ್ ನಂಬರ್ ಒನ್ ನೈನ್ ತ್ರೀ ಜೀರೋಗೆ ಸಂಪರ್ಕಿಸಿ ಎಲ್ಲ ಮಾಹಿತಿಯನ್ನು ನೀಡಿದಲ್ಲಿ ಪೊಲೀಸರು ಅದರ ಮೇಲೆ ಕ್ರಮ ಕೈಗೊಳ್ಳುತ್ತಾರೆ ಅಥವಾ ಹತ್ತಿರದ ಪೊಲೀಸ್ ಠಾಣೆಗೂ ಹೋಗಿ ಧೈರ್ಯವಾಗಿ ನಿಮ್ಮ ಮಾಹಿತಿಯನ್ನು ಮತ್ತು ನಿಮಗೆ ಆಗಿರತಕ್ಕಂತಹ ಒಂದು ವಿಷಯವನ್ನು ತಿಳಿಸಿದರೆ ಪೊಲೀಸರು ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಅನುಕೂಲ ಆಗ್ತದೆ